Hello everyone, welcome back to Preethi's Prapancha. ಶುಕ್ರವಾರ ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, 9ನೇ ದಿನ. ಇವತ್ತಿಗೆ ವರ್ಗಗಳೆಲ್ಲ ಕಂಪ್ಲೀಟ್ ಆಯಿತು. ಹಾಗಾಗಿ ಇವತ್ತು ನೈಟ್ ಮೌನ ಭೋಜನನ ಏರ್ಪಡಿಸಲಾಗಿತ್ತು. ಮೌನ ಭೋಜನ ಅಂತಂದರೆ ಯಾರು ಮಾತಾಡೋ ಹಾಗಿಲ್ಲ, ನಿಶ್ಶಬ್ದವಾಗಿ ದೀಪದ ಬೆಳಕಿನಲ್ಲಿ ಊಟ ಮಾಡುವಂಥದ್ದು. ಬೆಳಿಗ್ಗೆಯಿಂದ ಆ್ಯಸ್ ಯೂಶ್ವಲ್ ಅದೇ ರೊಟೀನ್ಸ್ ಇತ್ತು, ಏನು ಸ್ಪೆಷಲ್ ಇಲ್ವಲ್ಲ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿರಲಿಲ್ಲ ನಾನು. ಇವತ್ತು ಸಂಜೆ 6:45ಗೆ ಸಂಘಸ್ಥಾನ ಮುಗಿಸ್ಕೊಂಡು ನಮ್ಮ ರೂಮಿಗೆ ಬಂದಮೇಲೆ ಒಂದು ಕಾಲ್ ಬಂದಿತ್ತು, ನಾವು ರಿಟರ್ನ್ ಬರಬೇಕು ಅಂತ ಹೇಳಿ. ಒಂದು ಅನಿವಾರ್ಯ ಕಾರಣದಿಂದಾಗಿ ನಾವು ಶನಿವಾರ ಬೆಳಿಗ್ಗೆ ವಾಪಸ್ ಹೊರಡ್ತಾ ಇದ್ದೀವಿ ಊರಿಗೆ. ನಾವಂತೂ ತುಂಬ ಬೇಜಾರಾಗಿದ್ವಿ. ಅದು ವಿಷಯ ಗೊತ್ತಾದಾಗ್ಲಿಂದನೂ ನಾವು ಅಳಕ್ಕೆ ಶುರು ಮಾಡಿದವರು. ಎಲ್ಲರೂ ಸಮಾಧಾನ ಮಾಡಿದ್ರು ನಮ್ಮನ್ನೇ, ಅಳಬೇಡಿ ಹೋಗಲೇಬೇಕಲ್ವ ಅಂತ ಹೇಳಿ. ಹಾಗೆ ಎಷ್ಟು ಜನ ನಮ್ಮನ್ನ ಕಾಲಿಳಿದ್ರು, ರೇಗಿಸಿದ್ರು, ಹೇಗಿತ್ತು ನಾವು ಹೋಗ್ತೀವಿ ಅಂದಾಗ ರಿಯಾಕ್ಷನ್ ನೋಡಿ.
ತುಂಬಾ ಮಿಸ್ ಮಾಡ್ಕೊಂತೀವಿ.
ಮಿಸ್ ಮಾಡ್ಕೋತೀರಾ ನಿಜ? ನಾವು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ವಿ. ನೀವು ಮಿಸ್ ಮಾಡ್ಕೊಂತೀರಾ? ಗೊತ್ತಿಲ್ಲ, ಇವ್ರನ್ನ ಪ್ರದೀಪ್ ಜಿನ ಕೇಳಬೇಕು. ಬೆಳಿಗ್ಗೆ ಬೇಗನೆ ರೆಡಿ ಇರಿ ಅಂತ ಮಾತಾಡ್ಸ್ಬಿಟ್ಟೆ ಹೇಳ್ಬಿಟ್ಟೆ ಹೋಗ್ತೀವಿ, ಹೇಳ್ದೆ ಹೋಗಲ್ಲ.
ಅಲ್ಲ, ಹೇಳ್ದೆ ಹೋಗಲ್ಲ ಅಲ್ಲ, ಅಲ್ಲಿ ರೂಮಲ್ಲಿ ಒಂದ್ಸರಿ ಡ್ಯಾನ್ಸ್
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಹೋಗ್ತೀವಿ ಅಂತ. ಬೆಳಿಗ್ಗೆ ಹೋಗ್ತೀವಿ ಅಮ್ಮ.
ಇವತ್ತು ಮಿಸ್ ಆಯ್ತು ನಿಮ್ ಡ್ಯಾನ್ಸ್. ನೆಕ್ಸ್ಟ್ ಪ್ರೋಗ್ರಾಮ್ ಡ್ಯಾನ್ಸ್ ಬೇಕು. ನಿಮ್ಮಿಬ್ರು ಅನ್ಯೋನ್ಯ, ನಿಮ್ಮಿಬ್ರು ಪ್ರೀತಿ, ಡ್ಯಾನ್ಸು ನಮ್ಮ ಜೊತೆ ಇದ್ದಿದ್ದೆಲ್ಲ ಚೆನ್ನಾಗಿತ್ತು.
Thank you ಅಮ್ಮ.
ವೀಕ್ಷಕರೇ, ಇವರು ನಮ್ಮ ಮೇನ್ ಇವೆಂಟ್ ಮಿಸ್ ಮಾಡ್ಕೋತಾ ಇದ್ದಾರೆ ನಾಳೆ. ಬಟ್ ನಾವೆಲ್ಲ ಅರ್ಥ ಮಾಡ್ಕೊತೀವಿ, ಎಲ್ಲ ಒಂದೇ ಕುಟುಂಬದವರು, ಸೊ ಅರ್ಥ ಮಾಡ್ಕೋತಾ ಇದೀವಿ.
ಏನ್ ಮಾಡೋಣ?
ಹೋಗಿ ಬನ್ನಿ.
Thank you, thank you.
ಇಲ್ಲ, ನಾವು ಇವಾಗ ಹಾಡು ಹೇಳೋದು.
ನೀವು
ಸೋದರನೇ.
ಅಲ್ಲಿ ಬೈಟಕ್ ನಡೀತಿದ್ದೆ ಅಂತ ನಾವೆಲ್ಲ ಮೇಲೆ ಹೋಗೋಣ.
ಬಲ್ಲೆ ಬಲ್ಲೆ ಚಾಪರ್ಕ, ಬಲ್ಲೆ ಬಲ್ಲೆ ಚಾಪರ್ಕ.
ಬೆಳಗ್ಗೆ ಎಷ್ಟೊತ್ತಿಗೆ?
ಕಡೆ ಹೋಗೋಣ ಬನ್ನಿ.
ಧನ್ಯವಾದ ಲಾಕ್ಸ್ ಮಾಡಿದ್ದಕ್ಕಾಗಿ.
ಅಣ್ಣ ಇವ
ಧೈರ್ಯದಲ್ಲಿ ಇರೋ ತನಕ
ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಏನೇ ಪ್ರಾಬ್ಲಮ್ ಇದ್ರು, ಏನೇ ಕಷ್ಟ ಆದ್ರು, ಏನೇ ನೋವಾದ್ರು ನಿಮ್ಗೆ ಹಚ್ಕೊಳ್ಳಿಕ್ಕೆ ನಿಮ್ಗೊಂದು ಇನ್ನೊಂದು ಕುಟುಂಬ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. ಅದನ್ನು ಯಾವಾಗಲೂ ಇಟ್ಕೊಳ್ಬೇಕು. ಇವತ್ತು ಇಷ್ಟು 10 ದಿವಸ ಮಾಡಿದ ಇಂಪಾರ್ಟೆಂಟ್ ಅಲ್ಲ, 10 ದಿವಸದ ನಂತರ ನಮ್ದು ಏನು ರಿಲೇಷನ್ ಇರ್ತದಲ್ಲ, ಅದು ಭಾಳ ಅದನ್ನು ಬೆಳೆಸಿದಷ್ಟು ಇನ್ನೂ ದೊಡ್ಡದಾಗ್ತದೆ.
ನೀವು ಇನ್ನೂ ಒಳ್ಳೆ ಇದನ್ನ ಸಂಘಟನೆ ಮಾಡಿ.
ಒಳ್ಳೆ ಟ್ಯಾಲೆಂಟೆಡ್ ಇದ್ದೀರಿ, ತುಂಬಾ ಚೆನ್ನಾಗಿ ಎಲ್ಲ ಇದು ಮಾಡಿದ್ದೀರಿ.
ಅಕ್ಕ ಬುಕ್ಕ
ಬರ್ತೀವಿ ನಿಮ್ಮ ಮನೆಗೆ ಊಟಕ್ಕೆ.
ಬನ್ರಿ.
ಕೊನೆಯವರೆಗೂ ಇಟ್ಕೊಂಡಿರಿ. ಒಳ್ಳೆ ಸಂಘಟನೆ ಮಾಡಿ ನಮ್ಮ ದೇಶದ ಹೆಸರನ್ನು ಉಳಿಸ್ಬೇಕು.
Thank you ಅಮ್ಮ.
Thank you.
Uncle. ಇವ್ರು ನೋಡಿ, ನಮ್ಮನ್ನ ಇಮಿಟೇಟ್ ಮಾಡ್ತಿದ್ದಾರೆ ಇವ್ರಿಬ್ರು.
ಮಂಗ್ಯ ನನ್ ಮಗನಿಗೆ. ಅಣ್ಣ, ಅಕ್ಷಯ್ ಅಣ್ಣ, ಬಿಡಿ, ಆಯ್ತು, ಅಳ್ಬೇಡಿ.
ನನ್ನ ಅಪೋಸಿಟ್ ರೂಮ್ ನಲ್ಲಿರುವ ನನ್ನ ಸ್ನೇಹಿತ, ಆಪತ್ ಬಾಂಧವ,
ಸ್ನೇಹಿತ, ನನ್ನ ಅಪೋಸಿಟ್ ರೂಮ್ ಅಲ್ಲಿರುವ ಆಪತ್ ಬಾಂಧವ, ಕಳ್ಳನ್ ಮಗ.
ಕಬಡ್ಡಿ ಟೀಮ್ಮೇಟ್, ಹಾಗೆ ಮಾತು ಬರ್ತಾ ಇಲ್ಲ.
The end.
The end.
ಅಂತ ಇಂತೂ ಕಲ್ತಿಲ್ಲ ಬಿಡಿ, ಸ್ಟೇಜ್ ಮೇಲೆ ಮಾತಾಡೋದು.
ಚೆನ್ನಾಗ್ ಮಾತಾಡಿದ್ರಿ ಅಣ್ಣ, ಇವತ್ತು ಚೆನ್ನಾಗ್ ಮಾತಾಡಿದ್ರಿ ನೀವು, ಚೆನ್ನಾಗ್ ಮಾತಾಡಿದ್ರಿ.
ಚೆನ್ನಾಗಿ ಮಾತಾಡ್ದೆ.
ಅದೇ ನನ್ನ ಬ್ಲಾಗಲ್ಲಿ ಮಾತಾಡಿದ್ರಲ್ಲ, ಅದೇ ತರ ಮಾತಾಡಿದ್ರಿ ಇವತ್ತು.
ನನ್ಕಿಂತ ನನ್ನ ಮಗ ಮಿಸ್ ಮಾಡ್ಕೊತಾನೆ.
ಮಿಸ್ ಮಾಡ್ಕೊಂತಾರ?
ಇಲ್ಲಿ ನನ್ ಜೊತೆ ಜಾಸ್ತಿ ಇರ್ಲಿಲ್ಲ, ಅವ್ನು ನಿಮ್ ಜೊತೆನೆ ಜಾಸ್ತಿ ಇದ್ದ.
ನೀವು ಹೋದ್ರು ಹೆಂಗೋ ಸದ್ಯ ಅನ್ಕೊಂತೀರಲ್ವಾ? ಜಾಸ್ತಿ ತಲೆ ಕೆಡಿಸ್ತಾ ಇದ್ರು ಮಾತ್ ಮಾತಾಡ್ಕೊಂಡು. ನನ್ನ ಹೆಂಡ್ತಿನ ಬಿಡ್ತಾ ಇರ್ಲಿಲ್ಲ, ಯಾವಾಗ್ಲೂ ಅವ್ರ ಜೊತೆನೆ ಕರ್ಕೊಂಡು ಹೋಯ್ತಾ ಇದ್ರು. ಸದ್ಯ ನನ್ನ ಹೆಂಡ್ತಿ ಇವಾಗ ನನ್ ಜೊತೆ ಉಳ್ಕೊತಾಳಂತ.
ಅವ್ರ ಏನನ್ನೋದಂದ್ರೆ ನಾನು ಹೆಂಡತಿನ ಕರ್ಕೊಂಡು ಹೋಗಿ ಆರಾಮಾಗಿರ್ತೇನಂತಾರ.
ಅದೇನೆ.
ಒಂದೇ ಮಾತಲ್ಲಿ ಹೇಳಿದ್ರು.
ಎಲ್ಲಿ ಇಲ್ಲ, ಆ ತರ ಎಲ್ಲ ಮಾಡಲ್ಲ ನಾವು. ಅವ್ರಿಗೆ ಕಾಟ ಕೊಡೋದಕ್ಕೆ ಇವ್ರನ್ನ ಜೊತೆಲೆ ಬಿಟ್ಟು ಹೋಗ್ತೀವಿ.
ಹಂಗಲ್ಲ, ಹಂಗ.
ಅದು ಕಟ್ಕೊಂಡ್ಬಿಟ್ಟಿದ್ದೀನಿ ಜೊತೆ ಕಟ್ಕೊಂಡ್ಬಿಟ್ಟಿದ್ವಿ ಆಲ್ರೆಡಿ. ನಾವು ಅವ್ರನ್ನ ಕಟ್ಟಿದ್ವಿ, ಅವ್ರು ನಮ್ಮ ಹತ್ಕೊಂಡ್ಬಿಟ್ಟಿದ್ದಾರೆ. ನೀವೇನು ತೊಂದರೆ ತಗೋಬೇಡ. 10 ದಿನ ನನಗೆ ನೀವು ಮೇಂಟೈನ್ ಮಾಡಿದ್ರಲ್ಲ ಇದ್ದು.
ಅದೇ ಜೀವನ ಪಾಪ.
ನಾವ್ ಇವಾಗ ಬೆಳಿಗ್ಗೆ ಹೊರ್ಟೋಗ್ತೀವಿ, ನಾವಿರಲ್ಲ.
ಏ ಹೊಂಟಾರ್ರಿಪ್ಪ.
ಇವಾಗ ಹೊರಡ್ತಿದೀವಿ, ಅದಕ್ಕೆ ಕೇಳ್ತಿರೋದು.
ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಕೋತೀವಿ ಇವಾಗ್ಲೇ.
ಬೆಳಿಗ್ಗೆನೆ ಹೊರಡ್ತೀವಿ.
ಎಮರ್ಜೆನ್ಸಿ ಇದೆ.
ಬಿರಿಯಾನಿ ಯಾರು ಚೆನ್ನಾಗಿ ಮಾಡ್ತೀರಂದ್ರೆ ಇಬ್ಬರಲ್ಲಿ?
ನಾನ್ ಮಾಡ್ತೀನಿ, ನೀವು ಬರ್ತೀವಿ ಅಂದ್ರೆ ಇಬ್ರು ಸೇರಿ ಮಾಡ್ತೀವಿ.
ಪ್ರೀತಿ ಗಂಡ ಬಿರಿಯಾನಿ ಚೆನ್ನಾಗಿ ಮಾಡೋದು, ಪ್ರೀತಿ ಮಾಡಲ್ಲ ಚೆನ್ನಾಗಿ.
ಇಲ್ಲ.
ಇಲ್ಲಿ ಇರೋದು.
ಈಗ ಉಂಟೆ ನೋಡಿ ವೀಕ್ಷಕರೇ.
ಈಗೊಂದು ಪ್ರತಿಭಟನೆ ಮಾಡ್ಬೇಕಾಗಿದೆ.
ಇದನ್ನ ನಾವು
ಎಂತದು ಇಲ್ಲ, ನಾನು ಚೆನ್ನಾಗಿ ಮಾಡ್ತೀನಿ, ಎಲ್ಲರೂ ಬನ್ನಿ ಮಾಡ್ತೀನಿ.
ಅವ್ರ ಯಜಮಾನ್ರು ಹೋಗವ್ರೆ 10 ದಿನ ಹೋಲ್ ಅಂತ ಅಮ್ಮಾಗಿದಾರ.
ಬಿರಿಯಾನಿ ಅಂದ್ರೆ ಏನು? ವೆಜ್ ಬಿರಿಯಾನಿ ಯಾವ ಬಿರಿಯಾನಿ?
Non veg.
ನಾನು ವೆಜ್.
ನಾನು ವೆಜ್, ನಾನು ವೆಜ್ ಪ್ಯೂರ್, ನಾನು ವೆಜ್ ಪ್ಯೂರ್, ನಾನು ವೆಜ್, ನಾನು ವೆಜ್.
ನಾವು ತಿನ್ನೋದೇ ಇಲ್ಲ, ಅದು ಹೆಂಗಿರುತ್ತೆ ಅಂತಾನೆ ಗೊತ್ತಿಲ್ಲ.
ಹೌದು ಅಣ್ಣ, ನಿಜ, ಪಾಪ.
ಆದ್ರೆ ಮಧ್ಯಾಹ್ನನೂ ಬೇಕು, ಸಂಜೆನೂ ಬೇಕು.
ಏ, ನಿಮ್ಗೆ ಶಿಕ್ಷೆ ಏನಂದ್ರೆ ದಿನಕ್ಕೆ 2 ಸರ್ತಿ ಆದ್ರೂ ವಿಡಿಯೋ ಕಾಲ್ ಮಾಡ್ಬೇಕು ನನ್ನ ಮಗನಿಗೆ.
ಮಾಡ್ತೀವಿ, ಮಾತಾಡ್ತೀವಿ.
ಮತ್ತೆ ನೆಕ್ಸ್ಟ್ ಪ್ರಶ್ನೆ ಬರುವಾಗ ಎರಡೆರಡು ಮಕ್ಕಳನ್ನು ಎತ್ಕೊಂಡ್ ಬರ್ಬೇಕು.
ಏನ್ ಕೇಳು, ಇವ್ರ ಮಗ ಕರ್ಣ ಏನೋ ಪೆಂಡಿಂಗ್ ಅವನೇ, ಅವ್ನ್ ಯಾರಿಗೆ ಕೊಡೋದು?
ಅವ್ನು ನಾವೇ ಮಾಡೋಣ. ನೀವು ಆ ಥರ ಹೇಳಿ, ನಾವು ಪ್ರಬಂಧಕ್ಕಾಗಿ ಬಂದಾಗ ಅಂಕಲ್ ಅಂದ್ಬಿಟ್ರೆ.
ಅದೇ ರೀತಿಲೇ ಬಂದೆಲ್ಲ ಚೆನ್ನಾಗಿ ಮಾಡಿದ್ರಿ ನೀವು, ತುಂಬಾ ಆಕ್ಟಿವ್ ಆಗಿದ್ರಿ.
Thank you.
ಇವ್ರ ಫ್ರೆಂಡ್ಶಿಪ್ ಹಿಂಗೆ ಇರ್ಬೇಕು.
ನಿಮ್ ನೋಡಿ ನಮ್ಮ ಶ್ರೀಮತಿಗೂ ಹೌದಿಲ್ಲ ಹಳೆ
ಹಿಂಗೆ ಇದ್ರೆ ನಾಳೆ ಸಿಗುತ್ತೆ ಅದು.
ನೆನಪಾಗಿ.
ಅದಕ್ಕೆ
ಇಲ್ಲ, ತುಂಬಾ ಚೆನ್ನಾಗಿ. Thank you.
ಆ ನೆಪದಲ್ಲಿ ಒಂದು ಹೊಡೆದಿದ್ದೆ.
ನೀನು ನೋಡಮ್ಮ, ಇಲ್ಲಿ ಈ ತರ ನಮ್ಮ ತರ ನಮ್ಮ ಇಲ್ಲಿ ಮಾಡಿರೋ ತರ ಪ್ರತಿಭಟನೆ ಮನೆಯಲ್ಲಿ ನಿನ್ ಗಂಡನ ಜೊತೆಗೆ ಮಾತ್ರ ಇರೋದು ನಿನ್ಗೆ ಒಬ್ಬನೇ ಒಬ್ಬ ಗಂಡ.
ಮಾಡಲ್ಲ. ಮಾಡಿದ್ರೆ ಬೀಳುತ್ತೆ.
ಇರೋನು ಒಬ್ನೇ ಗಂಡ. ಈ ಕಡೆ ರಿಯಾಕ್ಷನ್ ಹಾಕಿ ಇರೋನ್ ಒಬ್ನೇ ಗಂಡ ಅಂತಾರೆ, ಏನಿದು?
ಅಯ್ಯೋ, ನೀ ಎಷ್ಟು ಅಪಾರ್ಥ ಮಾಡ್ಕೊಂತೀಯಪ್ಪ. ಇರೋದು ಒಂದೇ ಒಂದ್ ಜನ್ಮ, ಒಂದೇ ಗಂಡ ಅವ, ಅವ್ನು ಚೆನ್ನಾಗಿ ನೋಡ್ಕೊಂಬ.
ಹಂಗೆ ಹೇಳು ನೀವು.
ಅದೇ ಹೇಳ್ತಾ ಇದ್ದೀನಿ. ಅವಳು ಇವಾಗ ಉಗ್ರವಾಗಿ ಪ್ರತಿಭಟನೆ ಮಾಡಿ ಹೆಂಗದು ಬಜರಂಗದವರು ಅಪಾರ ಸ್ಟ್ರೈಕ್ ಮಾಡಂಗಿಲ್ರಿ ಅಪಾರ.
ಬರೀಲೆ.
ಭಕ್ತಿಗೀತೆ ಹೇಳಿ ಅನ್ಬೇಕು.
ಅಲ್ಲಲ್ಲ, ಏ ಪರ್ಸೆಂಟ್ ಹೇಳ್ರಿ. ಏ ಇವತ್ತಿನಲ್ಲಿ
ಇಲ್ಲ, ಊಟ ಇಲ್ಲ.
ಏನ ಏನು ಮಾಡಿದ್ರಿ ಇವತ್ತ? ಏನ್ ಮಾಡ್ಕೊಂಡು ಮಾಡ್ಕೊಂಡ್ರಿ?
ನೋಡಿ ನಮ್ಮನ್ನ ಎಷ್ಟು ಆಡ್ಕೊಳ್ತಿದ್ದಾರೆ ಅಂತ. ಇಲ್ಲಿಂದ ಹೋದ್ಮೇಲೆ ನಮ್ಮ ಮನೆಯವ್ರಿಗೆ ಅಡುಗೆ ಮಾಡಿಕೊಡಲ್ಲ, ಅವ್ರು ಏನಾದರೂ ಅಡುಗೆ ಮಾಡಿದ್ದೀರಾ ಅಂದರೆ, ಏ ಇಲ್ಲ ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಪರಿಷತ್ ಗೀತೆ ಹೇಳಿ, ಭಜನೆ ಹೇಳಿ ಅಂತ ಅವ್ರಿಗೆ ಅವಾಜ್ ಹಾಕ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂದ್ಕೊಂಡು ರೇಗಿಸ್ತಿದ್ದಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಫೋಟೋ ತೋರ್ಸೋಕೆ ಹೇಳಿದ್ರು. ನಾನು ಫೋನಲ್ಲಿ ವೀಡಿಯೋ ಮಾಡ್ತಿದ್ನಲ್ಲ, ಹಾಗಾಗಿ ವಾಚಲ್ಲಿ ಇತ್ತು ಅಂತ ಅಂದ್ಬಿಟ್ಟು ವಾಚಲ್ಲಿ ತೋರಿಸ್ದೆ, ಅದಕ್ಕೆ ರೇಗಿಸ್ತಿದ್ದಾರೆ. ಯಾರಾದರೂ ನಿನ್ನ ಹಸ್ಬೆಂಡ್ ಎಲ್ಲಿ ಅಂತ ಹೇಳಿದ್ರೆ ನನ್ನ ಕೈಯಲ್ಲಿದ್ದಾರೆ ಅಂತ ತೋರಿಸ್ದೆ ಅಲ್ವಾ ಅಂತ. ವಾಯ್ಸ್ ಓವರ್ ಕೊಡೋ ದೃಷ್ಟಿಯಿಂದ ನಾನು ಈ ವಾಚ್ ವಿಡಿಯೋನ ಅಪ್ಲೋಡ್ ಮಾಡೋ ದಿನ ಮಾಡಿರೋದು, ಹಾಗಾಗಿ ಟೈಮು ಮತ್ತು ಡೇಟು ಚೇಂಜ್ ಇದೆ. ನೋಡಿಲ್ವಾ?
ನೋಡಿಲ್ಲ.
ತಿರುಗಿಸಿ ಆನ್ ಮಾಡಿ.
ಅದು ಕೈ ಕಟ್ಕೊಂಡ್ಬಿಟ್ಟಿದ್ದೆ ಅವಣ್ಣ.
ಕೈಗೆ ಪ್ರತಿ ಸೆಕೆಂಡ್ ಆನ್ ಮಾಡಿ ಆನ್ ಮಾಡಿ ನೋಡಕ್ಕೆ.
ಅಲ್ಲ, ಪ್ರತಿ ಸೆಕೆಂಡ್ಗೆ
ಅವರು ಕುದುರೆ ಕಟ್ಟಿದಾರಲ್ಲ, ಅದಕ್ಕೆ ಇವ್ರು ಕೈ
ಅಲ್ಲ.
ಅಲ್ಲ, ಯಾರು ನೋಡಿದ್ರೆ ತೋರಿಸಿದ್ರ ಕೈಯಾಗ. ಏ ಅಕ್ಷಯ್, ನಿನ್ ಗಂಡ ಎಲ್ಲಿ ಅದಾನ? ನನ್ನ ಕೈಯಾಗ, ನನ್ನ ಕೈಯಾಗ ಅದನವ ಅನ್ನೋದು ಹಂಗೆ ಮಾತ.
ಇನ್ನೊಂದ್ಸರಿ ಕರೀರಿ, ಇನ್ನು ಯಾರು ಕರೆಯಲ್ಲ ನಮ್ಮನ್ನ ಆ ಥರ. ಜೋರಾಗಿ ಕರೀರಿ.
ಇಬ್ರು.
ಪಾಪ ಕಣ್ಣೀರ್ ಹಾಕ್ತಾವ್ರಿ ಇಬ್ರು. ಇದನ್ನೂ ಲಾಗಲ್ಲ ಹಾಕ್ಯಮ್ಮ, ಇದನ್ನೂ ಹಾಕ್ತೀನಿ.
France.
France.
France, this is.